ಹಾಯ್ ನಮಸ್ಕಾರ, welcome to Tulaja cooking channel. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಸ್ಪೆಷಲ್ ಸಜ್ಜಿ ರೊಟ್ಟಿ ಹಾಗೆ ಮತ್ತು ಕಲ್ಲಲ್ಲಿ ಕುಟ್ಟಿರುವಂಥ ಶೇಂಗದ ಹಿಂಡಿ ಯಾವ ರೀತಿ ಮಾಡೋದಂತ ನೋಡೋಣ. ತುಂಬ ಸಿಂಪಲಾಗಿ ಮಾಡುವಂಥದ್ದು, ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹಾಗೆ ಇದು ತಿನ್ನೋಕ್ಕಂತೂ ಟೇಸ್ಟ್ ಬಾಯಿಗೆ ತುಂಬ ಹಿತ ಆಗುತ್ತೆ. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ನಾನಿಲ್ಲಿ ಸಜ್ಜಿ ಹಿಟ್ಟು ಸೋಸಿ ಇಟ್ಕೊಂಡಿದ್ದೀನಿ. ಫಸ್ಟೇ ಸೋಸಿ ಇಟ್ಕೊಂಡಿರುವಂಥ ಸಜ್ಜಿ ಹಿಟ್ಟು ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಈ ಸಜ್ಜಿ ರೊಟ್ಟಿ ಅಂತೂ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಇದನ್ನು ನೀವು ಯಾವುದರಲ್ಲಿ ತಿಂದರೆ ನಿಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಬರ್ತೀನಿ. ಹಾಗೆ ಮತ್ತು ರೊಟ್ಟಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಸಜ್ಜಿ ಹಿಟ್ಟಿಗೆ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ. ಕಲರ್ಗೆ ಸ್ವಲ್ಪ ರೊಟ್ಟಿ ಕಲರ್ ಬರಲಿ ಅಂತ ಅರಿಶಿನ ಹಾಕ್ಕೊಂಡಿದ್ದೀನಿ. ಸಜ್ಜಿ ಹಿಟ್ಟಿಗೆ ಉಪ್ಪು ಹಾಕಲೇಬೇಕು. ಜೋಳದ ರೊಟ್ಟಿ ಹಾಗೆ ಮಾಡ್ತೀವಲ್ಲ, ಆ ರೀತಿ ಮಾಡೋ ಹಾಗಿಲ್ಲ. ಸಜ್ಜಿ ಹಿಟ್ಟಿಗೆ ಉಪ್ಪು ಹಾಕ್ಕೊಂಡು ನಾವು ಮಾಡ್ಕೋಬೇಕು. ಈಗ ನಾನಿಲ್ಲಿ ಇದಕ್ಕೆ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಕಲಿಸ್ತಾ ಬರಬೇಕು. ನಿಮಗೇನಾದರೂ ಹಿಟ್ಟು ಜಿಗಿ ಇಲ್ಲ ಅಂತಂದರೆ ನೀವು ಬಿಸಿನೀರು ಕಾಯಿಸಿ ಹಾಕ್ಕೋಬೇಕು. ಹಾಗೆ ಇಲ್ಲಿ ಹಿಟ್ಟೇನಾದರೂ ಜಿಗಿ ಇದ್ದರೆ ಈ ರೀತಿ ನೀವು ತಣ್ಣೀರು ಹಾಕಿ ಕಲಿಸ್ಕೊಂಡು ಮಾಡಬೇಕು. ಫಸ್ಟು ನೀವು ಹಿಟ್ಟು ನಾದೋದ್ರಲ್ಲಿ ಇದೆ, ರೊಟ್ಟಿ ತಟ್ಟೋದಕ್ಕಿಂತ ಮುಖ್ಯ ಹಿಟ್ಟು ಕಲಸೋದ್ರಲ್ಲಿದೆ. ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಕಲಿಸ್ತಾ ಬರಬೇಕು. ಪ್ರತಿ ಸತಿನೂ ಹಿಟ್ಟು ನೀರು ಹಾಕ್ದಾಗೆಲ್ಲ ನೋಡಿ ಇವಾಗ ಕಲಿಸ್ತಾ ಇದ್ದೀನಲ್ಲ, ಇದೇ ರೀತಿ ಕಲಿಸ್ಬೇಕು. ಈ ರೀತಿ ಕಲಿಸೋದ್ರಿಂದ ರೊಟ್ಟಿ ರುಚಿಯಾಗಿ ಬರುತ್ತೆ ಮತ್ತು ಮಾಡೋಕ್ಕೆ ಕೂಡ ತುಂಬಾ ಸುಲಭ ಆಗುತ್ತೆ. ಎಲ್ಲಿ ರೊಟ್ಟಿ ಸ್ವಲ್ಪನೂ ಹರಿಯಲ್ಲ, ಆರಾಮಾಗಿ ನೀವು ರೊಟ್ಟಿನ ಮಾಡ್ಕೋಬೋದು. ಇವಾಗ ನಾನು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ನೀರು ಹಾಕಿ ಅದನ್ನು ಒರೆಸ್ಕೋಬೇಕು. ಅದು ಕೆಬ್ಬಣ ಹಂಚಿರೋದ್ರಿಂದ ತಿಕ್ಕಿ ನಾವೆಲ್ಲ ಕ್ಲೀನ್ ಮಾಡಿ ತಿಕ್ಕಿಟ್ಟೋದ್ರಿಂದ ಜಂಗ್ ಬರುತ್ತೆ. ಹಾಗಾಗಿ ಮಾಡೋ ಟೈಮಲ್ಲಿ ಮತ್ತೆ ಒಂದು ಸತಿ ನೀರು ಹಾಕಿ ಅದನ್ನು ಒರೆಸ್ಕೋಬೇಕು. ಈಗ ಕಲಸಿಟ್ಕೊಂಡಿರುವಂಥ ಹಿಟ್ಟು ಮತ್ತು ಒಣ ಹಿಟ್ಟು ಸ್ವಲ್ಪ ಸೈಡಿಗೆ ಹಾಕ್ಕೊಂಡಿದ್ದೀನಿ. ಅದು ಅಲ್ಲಲ್ಲೇ ಜರುಗಿಸ್ಕೊಂಡು ನಾವು ರೊಟ್ಟಿ ಮಾಡೋಕ್ಕೆ ಈಸಿ ಆಗುತ್ತೆ. ಹಿಟ್ಟೇನಾದರೂ ಸ್ವಲ್ಪ ನಾದಿರೋದು ಗಟ್ಟಿ ಅನ್ಸಿದ್ರೆ ಮತ್ತೆ ಸ್ವಲ್ಪ ಕೈ ನೀರು ಹಚ್ಕೊಂಡು ಈ ರೀತಿ ನೀವು ಹಿಟ್ಟನ್ನು ನಾದ್ಕೊಳ್ಳಿ. ನಿಮ್ಗೆ ಎಷ್ಟು ದಪ್ಪ ರೊಟ್ಟಿ ಬೇಕು ನೋಡಿ ಅಷ್ಟು ಉಂಡೆನ ತಗೊಳ್ಳಿ. ನಾನಿಲ್ಲಿ ತಿಳುವಾಗೆ ಕಡಕ್ ಸಜ್ಜಿ ರೊಟ್ಟಿನ ಮಾಡ್ತಾ ಇರೋದ್ರಿಂದ ನಾನು ನೋಡಿ ಉಂಡೆ ಎಷ್ಟು ಚಿಕ್ಕದಾಗಿ ತೊಗೊಂಡಿದ್ದೀನಿ ಅಂತ. ಈ ರೀತಿ ತೊಗೊಂಡು ಆರಾಮಾಗಿ ನೀವು ನಿಧಾನಕ್ಕಾಗಿ ಒಂದು ಕೈಯಲ್ಲಿ ಫಸ್ಟು ಈ ರೀತಿ ಒಂದು ಕೈ ಸೈಡಿಗೆ ಹಿಡ್ಕೊಂಡು ಇನ್ನೊಂದು ಕೈಲೇ ನೀವು ತಟ್ತಾ ಬರಬೇಕು. ಒಂದೇ ಸತಿ ಅಂಗೈ ಹಚ್ಚಿ ತಟ್ಟಬಾರ್ದು. ಫಸ್ಟು ಬೆರಳಿಂದ ತಟ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ಅಂಗೈ ಹಚ್ಕೊಂಡು ತಟ್ಕೊಂಡು ಬಂದು ಸ್ವಲ್ಪ ಅಗಲ ಆದಮೇಲೆ ಈ ರೀತಿ ನೀವು ಎರಡು ಕೈಯಲ್ಲಿ ತಟ್ಟಿದ್ರೆ ರೊಟ್ಟಿ ಕರೆಕ್ಟಾಗಿ ನಿಮಗೆ ರೆಡಿ ಆಗುತ್ತೆ. ಈಗ ನೋಡಿ ರೊಟ್ಟಿ ರೆಡಿಯಾಗಿದೆ. ತುಂಬ ತೆಳುವಾಗಿ ಮಾಡ್ತಾಯಿದ್ದೀನಿ. ಹಾಗೆ ಮತ್ತು ಕಡಕ್ ರೊಟ್ಟಿ ಅಲ್ವಾ ಇದು, ನೀವು ಎಷ್ಟು ದಿನ ಇಟ್ಕೊಂಡು ಬೇಕಾದರೂ ತಿನ್ಬೋದು. ಇದು ಈ ರೀತಿ ಮಾಡಿ ಇಟ್ಕೊಂಡ್ರೆ ಇದನ್ನು ನೀವು ನಮಗೆ ತಟ್ಟಕ್ಕೆ ಬರಲ್ಲ ಅನ್ನೋರು ಲಟ್ಟಣಿಗೆಯಿಂದ ಕೂಡ ಇದನ್ನು ಮಾಡ್ಕೋಬೋದು.
ಈಗ ನೋಡಿ, ಕಡಕ್ ರೊಟ್ಟಿನ ಹಿಟ್ಟು ಯಾವ ರೀತಿ ಇರಬೇಕು ಅಂದರೆ ಇದು ಎರಡು ಸೈಡು ನೀಟಾಗಿ ಬೇಯಿಸಬೇಕು. ಈ ರೀತಿ ನೀರು ಹಚ್ಬಿಟ್ಟು ಕಡಕ್ ರೊಟ್ಟಿಗೆ ಹಿಟ್ಟು ತುಂಬ ಸಾಫ್ಟಾಗಿ ಮೃದುವಾಗಿ ಹಿಟ್ಟನ್ನು ಅದನ್ನು ಬೀಸಬಾರ್ದು. ಬೀಸೋ ಟೈಮಲ್ಲಿ ಹಿಟ್ಟು ಸ್ವಲ್ಪ ತರಿ ತರಿಯಾಗಿರಬೇಕು. ಆವಾಗ ಕಡಕ್ ರೊಟ್ಟಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ರೊಟ್ಟಿ ಕಡಕಾಗಿ ಇರುತ್ತೆ, ತೆಳುವಾಗಿ ನಾವು ತಟ್ಕೋಬೋದು. ತುಂಬ ಹಿಟ್ಟು ಸಣ್ಣಕ್ಕೆ ಹಾಕ್ಕೊಂಬಿಟ್ರೆ ಜಿಗಿಟಾಗ್ಬಿಟ್ಟು ಏನಾಗುತ್ತೆ, ರೊಟ್ಟಿ ತೆಳುವಾಗಿ ಬರಲ್ಲ, ಆಮೇಲೆ ಕಡಕಾಗಿ ಬರಲ್ಲ, ಅದು ಒಂಥರ ಮೆತ್ತಗಾಗ್ಬಿಡುತ್ತೆ ರೊಟ್ಟಿ. ಅದಕ್ಕೋಸ್ಕರ ಹಿಟ್ಟು ಬೀಸೋ ಟೈಮಲ್ಲೇ ತುಂಬಾ ಮುಖ್ಯ. ಹಿಟ್ಟು ಕೂಡ ಬೀಸಬೇಕಾದ್ರೆ ಸ್ವಲ್ಪ ನಾವು ಕಡಕ್ ರೊಟ್ಟಿ ಮಾಡಿ ಇಟ್ಕೋತೀವಿ ಅಂತಂದರೆ ಫಸ್ಟ್ ಸ್ವಲ್ಪ ತರಿ ತರಿಯಾಗಿ ಹಿಟ್ಟನ್ನು ಮಾಡ್ಕೋಬೇಕು. ಇವಾಗ ನೋಡಿ, ಎಲ್ಲ ರೊಟ್ಟಿ ಮಾಡಿ ಆಯಿತು. ಅದ್ರ ಜೊತೆಗೆ ನಿಮಗೆ ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಕಡಲೆಬೀಜ ಚಟ್ನಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಅರ್ಧ ಕೆ ಜಿಯಷ್ಟು ನಾನು ಶೇಂಗದ ಕಾಳು ಹುರಿದಿಟ್ಕೊಂಡಿದ್ದೀನಿ. ಮತ್ತು ಮೆಣಸಿನ ಪುಡಿ, ಜೀರಿಗೆ, ಉಪ್ಪು ಮತ್ತು ಬೆಳ್ಳುಳ್ಳಿ, ಇದನ್ನು ಇಷ್ಟಾದರೆ ಸಾಕು. ನಾನು ಇಲ್ಲಿ ಕಲ್ಲಲ್ಲಿ ಕುಟ್ಟಿ ನಿಮಗೆ ತೋರಿಸ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ಹಾಕಿದ್ರೆ ಎಣ್ಣೆ ಅಂಶ ಏನಿರುತ್ತೆ ಕಡಲೆ ಬೀಜದ ಅದು ಎಲ್ಲ ಎಳ್ಕೊಂಬಿಡುತ್ತೆ. ಕುಟ್ಟಿ ಮಾಡೋದ್ರಿಂದ ಎಣ್ಣೆ ಅಂಶ ಅದರಲ್ಲೇ ಇರುತ್ತೆ, ರುಚಿ ಕೂಡ ತುಂಬಾ ಬರುತ್ತೆ. ಹಾಗಾಗಿ ಆದಷ್ಟು ಕುಟ್ಟಿ ಮಾಡ್ಕೊಳ್ಳಿ. ಈಗ ನಾನು ಕುಟ್ಟಿ ಆಗಿದೆ ನೋಡಿ. ಇಷ್ಟು ಸಣ್ಣ ಆದಮೇಲೆ ಇದಕ್ಕೆ ನಾವು ಏನು ತೊಗೊಂಡಿದ್ವಲ್ಲ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಅದನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಮತ್ತು ಹಾಗೆ ಅದ್ರ ಜೊತೆಗೆ ಅಚ್ಚ ಖಾರದ ಪುಡಿ ಕೂಡ ನಾನು ಅದ್ರ ಜೊತೆಗೆ ಹಾಕೋತಾ ಇದ್ದೀನಿ. ನೀವು ಎಷ್ಟು ಖಾರ ತಿಂತೀರ ನೋಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನು ಖಾರ ಸ್ವಲ್ಪ ಹಾಕಿ ಮಾಡ್ಕೋತಾ ಇದ್ದೀನಿ. ಇದು ಹಾಕಿದ್ಮೇಲೆ ಚೆನ್ನಾಗಿ ಜಜ್ಜಬೇಕು, ಎಣ್ಣೆ ಬಿಡಬೇಕು. ಎಣ್ಣೆ ಬಿಡೋವರೆಗೂ ನೀಟಾಗಿ ನೀವು ಅದನ್ನು ಜಜ್ತಾ ಬನ್ನಿ. ಈ ರೀತಿ ಕುಟ್ಟೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಒಂದಿನ ನೀವು ಇದನ್ನು ಮಾಡಿ ಇಟ್ಕೊಂಡು ಒಂದು 2-3 ತಿಂಗಳು ಕೂಡ ಆರಾಮಾಗಿ ಇದನ್ನು ತಿನ್ಬೋದು. ಈ ರೀತಿ ನೀವು ಮಾಡಿಕೊಳ್ಳಿ. ಇವಾಗ ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ತುಂಬಾ ಎಣ್ಣೆ ಬಿಟ್ಕೊಂಡಿದೆ, ಹಾಗೆ ಮತ್ತು ಉಂಡೆ ಉಂಡೆ ಕೂಡ ಬರುತ್ತೆ. ಇದು ಶೇಂಗಾ ಚಟ್ನಿ ಪುಡಿ ಈ ರೀತಿ ನೀವು ಮಾಡ್ಕೋಬೋದು. ನೋಡಿದ್ರಲ್ಲ ಯಾವ ರೀತಿ ಮಾಡಿದ್ದೀನಂತ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಈ ರೊಟ್ಟಿ ಜೊತೆಗೆ ಶೇಂಗಾದ ಹಿಂಡಿ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಯಾವ ಪಲ್ಯನೂ ಬೇಕಾಗಿಲ್ಲ, ಸಾಂಬಾರು ಬೇಕಾಗಿಲ್ಲ. ಚಟ್ನಿ ಪುಡಿ ಮತ್ತು ಮೊಸರು, ಈ ಕಡಕ್ ರೊಟ್ಟಿ ಇದ್ದರೆ ಸಾಕು, ಬಾಯಿಗೆ ಎಷ್ಟು ರುಚಿ ಆಗುತ್ತೆ ಅಂತ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ಎಷ್ಟು ರುಚಿಯಾಗಿರುತ್ತೆ, ಎಷ್ಟು ಟೇಸ್ಟಾಗಿರುತ್ತೆ ಅಂತ. ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿದ್ರೆ ನನಗೊಂದು ಕಾಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ. ಹಾಗೆ ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಯಾವುದಾದ್ರೂ ಹೊಸ ರೆಸಿಪಿ ಬೇಕಂದರೆ ಖಂಡಿತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಖಂಡಿತ ನಿಮಗೆ ರೆಸಿಪಿಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್, ನಮಸ್ಕಾರ.